Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ನನಗೆ ತುಂಬ ಜನ ಕೇಳ್ತಾರೋ ಕ್ವೆಶನ್ ಬಂದು, ನಾವು ಮಲ್ಕೊಳ್ತೀವಲ್ಲ, ಸೊ ಹೊಟ್ಟೆ ಹೊತ್ತದಂಗೆ ಆಗುತ್ತೆ, ಪ್ರೆಸ್ ಆದಂಗೆ ಆಗುತ್ತೆ, ಕೆಲವು ಟೈಮಲ್ಲಿ ನಿದ್ದೆಯಲ್ಲಿ ಕೂಡ ನಮಗೆ ಗೊತ್ತಿಲ್ದಿರೋ ಒದ್ದಾಡ್ಬಿಡ್ತೀವಿ. ಸೊ ಆ ಟೈಮಲ್ಲಿ ಮಗುಗೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂದರೆ, ಈ ರೀತಿ ಲೆಫ್ಟಲ್ಲೋ ರೈಟಲ್ಲೋ ಮಲಗಿರುವಾಗ ಒಂದು ಸ್ವಲ್ಪ ನಮಗೆ ರೂಢಿ, ಪ್ರೆಗ್ನೆನ್ಸಿಗೂ ಮುಂಚೆ ತುಂಬ ರೂಢಿ ಬೇರೆ ಥರ ಇರುತ್ತೆ ಮಲಗೋದು ಅಲ್ವಾ. ಅದು ಅದು ಬಂದು ನಮಗೆ ಗೊತ್ತಿಲ್ದಿರ ನಾವು ಮಾಡಿಬಿಟ್ರೆ, ಅಂದರೆ ಸ್ವಲ್ಪ ಹೊತ್ತದಂಗೆ ಮಲ್ಕೊಂಡ್ರೆ ಮಗುಗೇನಾದರೂ ಪ್ರಾಬ್ಲಮ್ ಆಗುತ್ತಾ ಅನ್ನೋ ಥರ ಕ್ವೆಶನ್ ಕೇಳಿದ್ದೀರಾ. ಸೊ ನೋಡಿ, ಯಾವುದೇ ಕಾರಣಕ್ಕೂ ಅಷ್ಟೇ ತುಂಬ ಪ್ರೆಸ್ ಆಗೋ ಥರ, ಹೊಟ್ಟೆಗೆ ತುಂಬ ಪ್ರೆಸ್ ಆಗೋ ಥರ ನಾವು ಮಲಗಲೇಬಾರ್ದು. ಪ್ರೆಗ್ನೆನ್ಸಿಯಲ್ಲಿ ನಮಗೇನೇ ನಾವು ಪ್ರೆಗ್ನೆನ್ಸಿಗೂ ಮುಂಚೆ ನಾವು ಬಾರ್ಲು ಮಲ್ಕೊಳ್ಳೋದು, ಇಲ್ಲ ಸೈಡ್ ಮಲ್ಕೊಳ್ಳೋದು, ಹೊಟ್ಟೆನ ಹೊತ್ತಲಿಸಿ ಮಲ್ಕೊಳ್ಳೋದು, ಈ ರೀತಿ ಎಲ್ಲನೂ ರೂಢಿ ಇದ್ದರೂ ಕೂಡ ಪ್ರೆಗ್ನೆಂಟ್ ಆದಮೇಲೆ ತುಂಬ ಕೇರ್ಫುಲ್ಲಾಗಿ ಮಲಗಬೇಕಾಗತ್ತೆ. ಆದಷ್ಟು ನಿಮ್ಮ ಲೆಫ್ಟ್ ಭಾಗದಲ್ಲಿ ಮಲಗೋದು ಬಂದು ತುಂಬಾ ಒಳ್ಳೆಯದು. ಇದು ನಿಮಗೆ ಮತ್ತು ನಿಮ್ಮ ಮಗುಗೆ ನೀವು ತಿಂದಿರುವಂಥ ಊಟದಲ್ಲಿರುವಂಥ ನ್ಯೂಟ್ರಿಯೆಂಟ್ಸು ಸರಿಯಾದ ಮಟ್ಟದಲ್ಲಿ ಹೋಗಿ ಸೇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಆರ್ಗನ್ ಡೆವಲಪ್ಮೆಂಟ್ಗೆ ಮತ್ತು ಆಕ್ಸಿಜನ್ ಸರಬರಾಜಿಗೆ ಬಂದು ಲೆಫ್ಟ್ ಸೈಡ್ ಅನ್ನೋದು ತುಂಬ ತುಂಬಾ ಆ್ಯಪ್ಟಾಗಿರುವಂತಹ ಒಂದು ಪೊಸಿಷನ್. ನೀವು ಬಂದು ರೈಟ್ ಮಲ್ಕೋತೀನಿ, ನಾನು ಸ್ಟ್ರೈಟ್ ಮಲ್ಕೋತೀನಿ ಅಂತಂದ್ರೂ ಅದು ಸ್ವಲ್ಪ ಹೊತ್ತಿರ್ಬೋದು, but ninety percent of time ಬಂದು ನೀವು ಲೆಫ್ಟಲ್ಲೇ ಮಲಗಬೇಕಾಗುತ್ತೆ. ಹೊಟ್ಟೆ ಏನಾದರೂ ಒತ್ತಲ್ಸ್ದಂಗೆ ನೀವು ಮಲ್ಕೊಳ್ಳೋ ಥರ ನಿಮ್ಗೆ ಅನುಭವ ಆಗ್ತಾಯಿದೆ, ಹೊಟ್ಟೆ ಪ್ರೆಸ್ ಆದಂಗೆ ಆಗ್ತಾಯಿದೆ ಅಂದರೆ ಲೈಟಾಗಿ ಪ್ರೆಸ್ ಆದರೆ ಪರವಾಗಿಲ್ಲ, ಅದು ನಿಮಗಾಗಲಿ ನಿಮ್ಮ ಮಗುಗಾಗಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಒಂದು ವೇಳೆ ಜಾಸ್ತಿ ನಿಮಗೆ ನೋವಾಗೋ ಥರ, ನಿಮ್ಮ ಹೊಟ್ಟೆಗೆ ನೋವಾಗೋ ಥರ ನೀವು ಮಲಗ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಅದು ತೊಂದರೆನೇ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಅಷ್ಟೇ ಹೊಟ್ಟೆ ಹೊತ್ತಲ್ಸ್ದಂಗೆ ಮಲ್ಗಕ್ಕೆ ಹೋಗಬೇಡಿ. ತುಂಬ ಹೊಟ್ಟೆ ಹೊತ್ತಲ್ಸ್ದಂಗೆ ಮಲ್ಕೊಂಡ್ರೂ ಕೂಡ ಅದು ನಿಮಗೆ ಅನ್ಕಂಫರ್ಟಬಲ್ ಫೀಲ್ ಆಗಿರುತ್ತೆ ಮತ್ತು ನಿಮ್ಮ ಇನ್ನರ್ ಆರ್ಗನ್ಸ್ಗೆಲ್ಲನೂ ಪ್ರೆಷರ್ ಕೊಟ್ಟಂಗೆ ಆಗುತ್ತೆ. ಆದರೆ ಮಗುಗೇನು ಅಂಥ ಒಂದು ತೊಂದರೆ ಇರಲ್ಲ, ಯಾಕಂದರೆ ತುಂಬ ಲೇಯರ್ಸ್ ಹೊಟ್ಟೆಯಲ್ಲಿ ಒಳಗಡೆ ಬಂದು ಮಗು ಇರುವಂಥದ್ದು. ಅದಕ್ಕೆ ಅಂತ ಹೇಳಿ ನಾನು ಬಾರ್ಲು ಮಲಗ್ಬೋದಾ ಅಂತ ಕೂಡ ನೀವು ಅನ್ನೋ ಹಾಗಿಲ್ಲ. ತ್ರೀ ಮಂತಲ್ಲೂ ಕೂಡ ನೀವು ಬಾರ್ಲು ಮಲಗಬಾರ್ದು. ಹೊಟ್ಟೆ ಕಾಣಲಿ ಕಾಣದೆ ಹೋದರೂ ಕೂಡ ನೀವು ತ್ರೀ ಮಂತ್ ಫೋರ್ ಮಂತಲ್ಲೆಲ್ಲ ಬಾರ್ಲು ಮಲಗ್ತೀನಿ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ನಿಮ್ಮ ಒಂದು ನಿಮಗೆ ಏನೇನು ಕಂಫರ್ಟಬಲ್ ಪೊಸಿಷನ್ ಇರುತ್ತೋ ಆ ಥರ ಮಲ್ಕೊಳ್ಳಿ. ಅದಕ್ಕೆ ಅಂತ ಬೋರಲ್ಲಿ ಮಲಗೋದು, ಇಲ್ಲಾಂದರೆ ತುಂಬ ಒತ್ತಲಿಸಿ ಮಲಗೋದು ಆ ಥರ ಮಾಡಬಾರ್ದು. ಸೊ ಈ ರೀತಿ ಪ್ರಾಬ್ಲಮ್ಸ್ ಪ್ರಿವೆಂಟ್ ಮಾಡೋದಕ್ಕೆ ಆರಾಮಾಗಿ ನೀವು ಪ್ರೆಗ್ನೆನ್ಸಿ ಪಿಲ್ಲೋಸ್ ಯೂಸ್ ಮಾಡ್ಬೋದು. ಇದು ನಿಮಗೂ ನಿಮ್ಮ ಮಗುಗೂ ಒಂದೊಳ್ಳೆ ಪೋಸ್ಚರ್ ಕೊಡುತ್ತೆ ನಿದ್ದೆಗೆ. ಸೊ ನಿಮಗೆ ಒಂದೊಳ್ಳೆ ನಿದ್ದೆಗೆ ಯಾವುದೇ ರೀತಿ ಅಡ್ಡ ಆಗದೇ ಇಲ್ಲ, ಅಡ್ಡ ತಡೆ ಇಲ್ಲದೇ ಇರೋ ಥರ ನೀವು ಮಲ್ಕೋಬೋದು. ಮಗುಗೂ ಸೇಫಾಗಿ ಫೀಲ್ ಆಗುತ್ತೆ. ಸೊ ಹಾಗಾಗಿ ನೀವು ಆರಾಮಾಗಿ ಪ್ರೆಗ್ನೆನ್ಸಿ ಪಿಲ್ಲೋಸ್ ಬಂದು ಯೂಸ್ ಮಾಡಿ, ನಿಮ್ಮ ಮಗುಗಾಗಲಿ ನಿಮಗಾಗಲಿ ಅದು ತೊಂದರೆ ಇಲ್ಲದೆ ಆರಾಮಾಗಿರ್ಬೋದು. ಈ ರೀತಿ ಡೌಟ್ಸ್ ಇರೋರಿಗೆ ಪ್ರೆಗ್ನೆನ್ಸಿ ಪಿಲ್ಲೋಸ್ ಬಂದು ಯೂಸ್ ಮಾಡೋದು ಉತ್ತಮ ಅನಿಸುತ್ತೆ. ಇಲ್ಲ ನಾನು ನಾರ್ಮಲಾಗಿ ಮಲ್ಕೋತೀನಿ, ನನಗೆ ಪಿಲ್ಲೋಸ್ ನಾರ್ಮಲ್ ಪಿಲ್ಲೋಸ್ ಯೂಸ್ ಮಾಡ್ಬೋದು ಅಂದರೆ ಮೊಣಕಾಲುಗಳ ಮಧ್ಯೆ ಪಿಲ್ಲೋಸ್ ಇಟ್ಕೊಂಡು ಮಲಗ್ಬೋದು. ನಿಮ್ಮ ಹೊಟ್ಟೆಯ ಸೈಡಲ್ಲೂ ಕೂಡ ಪಿಲ್ಲೋನ ಇಟ್ಕೊಂಡು ಮಲಗ್ಬೋದು, ಬೆನ್ನು ಹಿಂಭಾಗಕ್ಕೆ ಎಲ್ಲ ನಾನು ಎಕ್ಸ್ಟ್ರಾ ಪಿಲ್ಲೋಸ್ ಇದ್ದರೆ. ಸೊ ಆಲ್ಮೋಸ್ಟ್ ಆಗಿ ಬಂದು ಮಲಗುವ ಭಂಗಿ ಕೂಡ ತುಂಬ ಒಳ್ಳೆಯದು, ಅದನ್ನು ನೋಡಿ ಮಾಡಿ, ಓಕೆನಾ? ಆದಷ್ಟು ಲೆಫ್ಟ್ ಸೈಡ್ ಮಲ್ಕೊಳ್ಳಿ. Take care, bye.